Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ day vlog most waiting vlog ಅಂತ ಹೇಳ್ಬೋದು. ಜೊತೆಗೆ ನಿಮ್ಮ ಜೊತೆ ನಾನು ಕೂಡ ಈ ಒಂದು ದಿನಕ್ಕೆ ಕಾಯ್ತಾ ಇದ್ದೆ ಅಂತ ಹೇಳ್ಬೋದು. ಸುಮಾರು ಜನ ಬೈಕೊಂಡಿರ್ತೀರ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಒಂದು ಎರಡು ಮೂರು ಕಮೆಂಟ್ಸ್ ನೋಡಿದ್ದೆ, ಸುಷ್ಮಾ ಫಸ್ಟು ಫಂಕ್ಷನ್ ವ್ಲಾಗ್ ಹಾಕಿ ಅಂತ ಹೇಳ್ತಾಯಿದ್ರಿ. ಒಂದು ದಿನಕ್ಕೋಸ್ಕರ ಎಷ್ಟು ದಿನದಿಂದ ನಮ್ಮ ತಯಾರಿರುತ್ತೆ, ಎಷ್ಟು ಕನಸಿರುತ್ತೆ, ಎಷ್ಟು ಆಸೆಗಳಿರುತ್ತೆ, ಅದೆಲ್ಲನೂ ಕೂಡ ಯಾವ ರೀತಿಯಾಗಿ ಓಡಾಡಿರ್ತೀವಿ, ಅದನ್ನು ಪ್ರತಿಯೊಂದೂ ನಾನು ಎಷ್ಟು ಸಾಧ್ಯ ಅಷ್ಟು ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಮಾಡಿ ಪ್ರತಿಯೊಂದೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದ ನಂತರ ಫೈನಲಿ ನನ್ನ ಆಸೆಯ ಪ್ರಕಾರ ನನ್ನ ಮಗಳಿಗೆ ನಾನು ಯಾವ ರೀತಿಯಾಗಿ ಮಾಡಬೇಕು ಅಂತ ಆಸೆ ಪಟ್ಟಿದ್ದೆ, ಆ ರೀತಿಯಾದಂಥ ಒಂದು ಫಂಕ್ಷನ್ ಆಯಿತು ಅಂತ ಹೇಳ್ಬೋದು. ಎಲ್ಲ ತಂದೆ ತಾಯಿಗೂ ಇದೊಂದು ಕನಸು ಇದ್ದೇ ಇರತ್ತೆ. ಒಂದೇನು ಅಂದರೆ ನನಗೆ ಈ ಹಾಫ್ ಸ್ಯಾರಿ ಫಂಕ್ಷನ್ ಅಂದರೆ ಈ ಟೈಮಲ್ಲಿ ಲೆಹೆಂಗಾ ಹಾಕ್ಸೋದಕ್ಕಾಗಲಿ ಅಥವಾ ಬೇರೆ ಯಾವ್ದಾದ್ರು ಡ್ರೆಸ್ ಹಾಕ್ಸೋದು ನನಗೆ ಇಷ್ಟ ಇರಲಿಲ್ಲ. ಹಾಫ್ ಸ್ಯಾರಿ ಫಂಕ್ಷನ್ ಅಂದರೆ ನನ್ನ ಮಗಳನ್ನು ಬೊಂಬೆ ಥರ ಸೀರೆಯಲ್ಲೇ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ನಾನು ಅಂದ್ಕೊಂಡಾಗೆ ನಾನೇ ನನ್ನ ಮಗಳನ್ನು ರೆಡಿ ಮಾಡಿದ್ದಾಯಿತು. ಆಲ್ಮೋಸ್ಟ್ ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳ್ಕೊಂಡಿದ್ದೀನಿ, ನಮ್ಮ ಮನೆಯವ್ರಿಗೆ ಬ್ಯೂಟಿಷಿಯನ್ಸ್ ಅವ್ರ ಕೈಲಿ ಮೇಕಪ್ ಮಾಡಿಸೋದು ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮುಂದೆ ಫ್ಯೂಚರಲ್ಲಿ ಬರುವಂಥ ಫಂಕ್ಷನ್ಸ್ ಅವ್ರದ್ದು ಏನೇ ಇದ್ದರೂ ಆವಾಗ ಬ್ಯೂಟಿಷಿಯನ್ಸ್ ಬೇಕೇ ಬೇಕು. ಬಟ್ ಈಗ ನಾನೇ ಮಾಡಿದಂಥದ್ದು ಅದನ್ನು ಸುಮಾರು ಜನ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಒಪ್ಕೊಂಡ್ರಿ, ತುಂಬ ಮುದ್ದಾಗಿ ಕಾಣಿಸಿದಾಳೆ ಅಂತಲೂ ಕೂಡ ಲಾಸ್ಟ್ ವ್ಲಾಗಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿದ್ರಿ. Thank you so much. ನನ್ನ ಮಗಳಿಗೆ ನಾನು ಅಂದ್ಕೊಂಡ ಹಾಗೆ ನನ್ನ ಕನಸಿನ ಥರ ಒಂದು ಅಲಂಕಾರ ಆಗ್ಬೋದು ಅಥವಾ ಅವಳು ಯಾವ ರೀತಿಯಾಗಿ ಕಾಣಿಸ್ಬೇಕು ಆ ಒಂದು ದಿನದಲ್ಲಿ ಅಂತ ಅಂದ್ಕೊಂಡು ನಾನು ಇಷ್ಟು ದಿನದಿಂದ ಯೋಚನೆ ಮಾಡಿ ತಯಾರಿ ಮಾಡ್ಕೊಳ್ತಾ ಹೇಗೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಾ ಬಂದನೋ ಅದೆಲ್ಲನೂ ಕೂಡ ಚೆನ್ನಾಗಿ ಆಯಿತು. ಆ ಒಂದು ವ್ಲಾಗ್ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ನನ್ನ ಮಗಳಿಗೆ ರೆಡಿ ಮಾಡಿದ್ದಂಥದ್ದು, ಆನಂತರ ನಾನು ರೆಡಿಯಾಗಿದ್ದು. ಇನ್ನು ನಮ್ಮ ಅಕ್ಕ ಅವರು ಇವರೇನು ಅಷ್ಟು ರೆಡಿ ಆಗೋದಾಗಲಿ ಮೇಕಪ್ ಆಗಲಿ ಏನೂ ಇಲ್ಲ, ಜಸ್ಟ್ ನಾರ್ಮಲ್ ಸಿಂಪಲಾಗಿ ಅವ್ರು ಯಾವಾಗಲೂ ಡೈಲಿ ಹೇಗೆ ರೆಡಿ ಆಗ್ತಾರೆ ಅಷ್ಟೇ ಅವರು ರೆಡಿಯಾಗಿದ್ದಂಥದ್ದು. ಜಸ್ಟ್ ಅವ್ರಿಗೆ ಒಂದು ಸ್ವಲ್ಪ ನಾನು ಹೇರ್ ಸ್ಟೈಲ್ ಒಂದು ಅಂದರೆ ಸೈಡ್ ಕ್ರಾಫ್ ಮಾಡಿಬಿಟ್ಟು ತಲೆ ಒಂದು ಬಾಚ್ಕೊಟ್ಟೆ ಅಷ್ಟೇ. ನಂತರ ಹೂವು ಮುಡಿಸ್ಕೊಟ್ಟಿದ್ದು. ಅಮ್ಮ ಆಲ್ರೆಡಿ ಬಂದು ನಾವೇನಿವಾಗ ಒಂದು ಹಾಲಲ್ಲಿ ಫಂಕ್ಷನ್ ಮಾಡ್ತಾಯಿದ್ದೀವಿ, ಅಲ್ಲಿ ಅಮ್ಮ ಬೇಕಾಗಿರುವಂಥದ್ದು ತಟ್ಟೆ ಸಾಮಾನೆಲ್ಲ ಏನು ಕೊಟ್ಟು ಕಳಿಸಿದ್ವಿ ನಾವು ಅಲ್ಲಿಗೆ, ಅದನ್ನೆಲ್ಲ ನಾನು ಜೋಡಿಸ್ಕೊಳ್ತಾ ಇರ್ತೀನಿ ಅಂತ ಹೇಳಿದ್ರು. ಮನೆಗೆ ಅಮ್ಮ ಬರಲೇ ಇಲ್ಲ ಹೇಳಬೇಕು ಅಂದರೆ, ಅವರು ಸೀದಾ ಅವ್ರ ಮನೆಯಿಂದ ಒಂದು ಹಾಲ್ ಏನು ನಡೆಯುತ್ತೆ ಫಂಕ್ಷನ್ ಹಾಲು, ಅಲ್ಲಿ ಅಮ್ಮ ಇದ್ದರು. ಹಂಗಾಗಿ ನಾನು ಅಮ್ಮನಿಗೆ ಅಲ್ಲಿ ಏನೇನೆಲ್ಲ ಜೋಡಿಸ್ಕೋಬೇಕು ಎಲ್ಲನೂ ಅಮ್ಮನಿಗೆ ಕಳಿಸಿದ್ದಾಗಿತ್ತಲ್ಲ, ನನಗೆ ಅದ್ರ ಬಗ್ಗೆ ಟೆನ್ಷನ್ ಇರಲಿಲ್ಲ. ಅಲ್ಲೋಗಿ ಜೋಡಿಸ್ಬೇಕು ಏನೋ ಎತ್ತ ಅನ್ನೋದೊಂದು ಯೋಚನೆ ಇರಲಿಲ್ಲ. ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ಆನಂತರ ನನಗೆ ಯಾವ ರೀತಿ ಬೇಕು ಆ ರೀತಿ ಜೋಡಿಸ್ಕೊಂಡ್ರೆ ಆಯಿತು ಅನ್ನೋದು ಒಂದೇ ಇದ್ದಿದ್ದು. ಹಾಗಾಗಿ ಅಮ್ಮ ಅಲ್ಲೆಲ್ಲ ಮಾಡ್ಕೊಳ್ತಾಯಿದ್ರು. ಹಾಗೂ ಹೇಳಿದೆ ನನ್ನ ಅಮ್ಮಂಗೆ, ನೀವು ಬನ್ನಿ ಅಮ್ಮ, ನೀವು ಯಾವ ಥರ ರೆಡಿಯಾಗಿದ್ದೀರಾ ಏನು ನಾನು ನೋಡಬೇಕು ಅಂತ. ಕೆಲವೊಂದು ಟೈಮಲ್ಲಿ ಏನು ಅಂದರೆ ನಮ್ಮ ಫಂಕ್ಷನ್ಗೆ ನಾವೇ ರೆಡಿ ಆಗೋದಕ್ಕೆ ಆಗೋದಿಲ್ಲ. ಆ ಥರ ಅಮ್ಮನಿಗೂ ಕೂಡ ಒಂಥರ ಹೇಗೆ ಅಂದರೆ ಅವ್ರು ಸ್ವಲ್ಪ ಟಯರ್ಡ್ ಫೀಲ್ ಆಗಿತ್ತು ಅಂತ ಅನಿಸುತ್ತೆ ನನಗೆ. ಜೊತೆಗೆ ಏನಾದರೂ ಅಮ್ಮಂಗೆ ಬೇಜಾರಿತ್ತ ಏನೋ ಗೊತ್ತಿಲ್ಲ, ಅವ್ರು ಯಾವುದೂ ಕೂಡ ನನಗೆ ಓಪನಾಗಿ ಹೇಳ್ಕೊಳ್ಳೋದಿಲ್ಲ ಯಾವುದನ್ನು ಅಷ್ಟೇ. ಸುಮಾರು ದಿನ ಕಳೀಬೇಕು ಅಮ್ಮ ಏನೇ ಒಂದು ನಂಗೆ ಹೇಳ್ಕೋಬೇಕು ಅಂತಂದರೆ. ನಾನು ಅಷ್ಟೇ ಫೋರ್ಸ್ಫುಲ್ಲಾಗಿ ಅಮ್ಮನ ಏನೂ ಕೂಡ ಕೇಳೋಕ್ಕೆ ಹೋಗಲ್ಲ, ಯಾಕೆ ಬೇಜಾರಾಗಿತ್ತು ಏನು ಎತ್ತ ಅಂತ. ಯಾಕಂದರೆ ಅವ್ರ ಮನಸ್ಸಲ್ಲಿ ಏನಿದೆಯೋ ಎತ್ತೋ ಕೆಲವೊಂದು ಅವ್ರಾಗ ಅವರೇ ಹೇಳ್ಕೊಂಡ್ರೆ ಅದು ಒಳ್ಳೆಯದು ಅನಿಸುತ್ತೆ. ನಾವಾಗ ನಾವು ಬಲವಂತ ಮಾಡಿದರೆ ಅಷ್ಟು ಒಳ್ಳೇದಲ್ಲ ಅಂತ ನಾನು ಹಂಗಾಗಿ ಅಮ್ಮನಿಗೆ ಯಾವುದು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ. ಅಮ್ಮ ಸಿಂಪಲಾಗೆ ರೆಡಿಯಾಗಿದ್ದರು. ನೀವು ನೋಡ್ಬೋದು, ನೆಕ್ಸ್ಟು ಫೋಟೋಸೆಲ್ಲ ಶೇರ್ ಮಾಡ್ತೀನಿ ಅವಾಗ. ಈಗ ಇಲ್ಲಿ ನಾನು ಅಕ್ಕ ಎಲ್ಲನೂ ಕೂಡ ರೆಡಿಯಾಗಿದ್ದಾಯಿತು. ಮನೇಲೂ ಸುಮಾರು ಜನ ಇದ್ವಿ, ಎಲ್ಲರಿಗೂ ಕೂಡ ತಿಂಡಿ ಎಲ್ಲನೂ ಬಂದಿದ್ದಾಗಿತ್ತು. ಇಡ್ಲಿ ವಡೆ ಚಟ್ನಿ ಎಲ್ಲನೂ. ನನಗೇನಂತಂದರೆ ನಾನು ರೆಡಿ ಆಗೋ ಒಂದು ಖುಷಿಯಲ್ಲಿ ಅಥವಾ ನನ್ನ ಮಗಳನ್ನ ರೆಡಿ ಮಾಡಿಸೋ ಒಂದು ಖುಷಿಯಲ್ಲೇ ನಾನು ತಿಂಡಿ ತಿನ್ನೋದೇ ನನಗೆ ಮರ್ತು ಹೋಗ್ಬಿಟ್ಟಿತ್ತು. ಫುಲ್ಲೆಲ್ಲ ರೆಡಿ ಆದಮೇಲೆ ಹೊರಡೋ ಟೈಮಲ್ಲಿ ಗಬ ಗಬ ಅಂತ ಹೇಳಿ ಒಂದು ಇಡ್ಲಿ ತಿಂದಿದ್ದಂಥದ್ದು. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಚೈತು ಫಸ್ಟು ದೇವ್ರಿಗೆ ದೀಪ ಹಚ್ತಾ ಇದ್ದಾಳೆ. ಇಲ್ಲಿಗೂ ಕೂಡ ನಾವು ಫೋಟೋದವ್ರನ್ನ ಕರೆಸಿದ್ವಿ. ಇಲ್ಲಿ ಚೈತು ದೀಪ ಹಚ್ಚೋದಾಗ್ಬೋದು ಅಥವಾ ನಾವು ಮನೆಯಲ್ಲೆಲ್ಲ ಹೇಗೆ ರೆಡಿ ಆಗಿದ್ದೀವಿ, ನಮ್ಮ ದೇವ್ರ ಮನೆ ಯಾವ ರೀತಿಯಾಗಿ ಒಂದು ಅಲಂಕಾರ ಮಾಡಿದ್ದೀವಿ, ಇದೊಂದು ಸಿಂಪಲಾಗಿ ಒಂದು ಫೋಟೋ ಇರಲಿ ಅಂತ ಹೇಳಿ ನಾವು ಇಲ್ಲಿಗೂ ಕೂಡ ಫೋಟೋದವ್ರು ಕರೆಸಿದ್ವಿ. ಅವರು ಬಂದು ಸ್ವಲ್ಪ ಫೋಟೋಸ್ ತೊಗೊಳ್ಳೋದು ಅಂದರೆ ಗೊತ್ತಿದೆಯಲ್ಲ, ಈ ಥರ ನಿಂತ್ಕೊಳ್ಳಿ ಹೀಗೆ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳಿನೇ ಸ್ವಲ್ಪ ಟೈಮ್ ಇಲ್ಲೇ ಜಾಸ್ತಿ ಟೈಮ್ ಆಗೋಯ್ತು. ಆನಂತರ ನಾವು ಕೂಡ ಫ್ಯಾಮಿಲಿ ಎಲ್ಲ ಇದ್ವಲ್ಲ, ಎಲ್ಲರನ್ನೂ ಕೂಡ ಸೇರಿಸಿ ಕೂರಿಸಿ ಆ ಫೋಟೋಸ್ ಎಲ್ಲನೂ ಕೂಡ ತೊಗೊಳ್ಳೋವಂಥದ್ದೇ ಆಯಿತು. ಬಟ್ ಇಲ್ಲಿ ನಮ್ಮ ಚಿಂಟು ಏನು ಮಾಡಿದ್ದ ಅಂದರೆ ಹ್ಯಾಂಡ್ ವಾಶ್ ಏನೋ ಮಾಡಿಕೊಂಡು ಅವ್ನ ಬಟ್ಟೆಗೆ ಅವ್ನು ಒರೆಸ್ಕೊಂಬಿಟ್ಟಿದ್ದ. ಅದಕ್ಕೆ ಅವರಪ್ಪ ಬೈಯೋದಕ್ಕೆ ಶುರು ಮಾಡಿದರು, ಅಷ್ಟು ಗೊತ್ತಾಗೋದಿಲ್ವ ನಿನಗೆ ಫೋಟೋಸ್ ಎಲ್ಲದಲ್ಲಿ ಒದ್ದೆ ಒದ್ದೆ ಥರ ಬೀಳೋದಿಲ್ವಾ ಅಂತ. ಸಮ್ಟೈಮ್ಸ್ ಮಕ್ಕಳಿಗೆ ಅವರ ಒಂದು ಆಟ ಅವ್ರ ಇದರಲ್ಲಿ ಏನು ಮಾಡ್ತಾರೆ ಅನ್ನೋದೇ ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಈಗ ಇಲ್ಲಿ ಮನೇಲೆಲ್ಲ ಪೂಜೆ ಮಾಡಿಸಿದ್ದಾಯಿತು. ನನಗಂತೂ ಎಷ್ಟು ಸರಿ ನನ್ನ ಮಗಳನ್ನ ಅವತ್ತಿನ ದಿನ ನೋಡ್ತಾ ಇದ್ನೋ ಗೊತ್ತಿಲ್ಲ. ನೀವೆಲ್ಲರೂ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ, ದೃಷ್ಟಿ ತೆಗೀರಿ ಸುಷ್ಮಾ ಅಂತ. ಅವತ್ತಿನ ದಿನ ನನ್ನ ಮಗಳಿಗೆ ನನ್ನದೇ ದೃಷ್ಟಿ ಆಯಿತು ಅಂತ ಹೇಳ್ಬೋದು. ಅಷ್ಟು ನಾನು ನೋಡ್ತಾ ಇದ್ದೆ ಅವಳನ್ನು.
ಓಕೆ, ಫೈನಲಿ ಎಲ್ಲ ನಾವು ಮೂರು ಜನ ಉಳ್ಕೊಂಡ್ವಿ ಅಷ್ಟೇ. ಎಲ್ಲರನ್ನೂ ಕಳಿಸಿದ್ದಾಯ್ತು. ನಾವು ಮೂರು ಜನ ಇವಾಗ ರೆಡಿ ಆದ್ವಿ.
ತಿಂಡಿ ಕವರ್ ಗಾಡಿಗಿತ್ತ?
ಹ್ಞೂ, ಎಲ್ಲ ಒಟ್ಟಿಗೆ. ನನಗೆ ಗೊತ್ತಿಲ್ಲ ಅದು ಈ ಕಾಯಿ ಒಳಗಡೆನೆ ಹಾಕಿದೆ ಅನ್ಸುತ್ತೆ ನಾನು.
ನೀನೇ ಹಿಡ್ಕೊ ಬಂದಿದ್ದು.
ಗಂಟಾಕ್ಬಿಟ್ಟು ಎಲ್ಲ ರೆಡಿ. ಎಲ್ಲರೂ ಅವ್ರು ಹೋದಾಯ್ತು, ನಾವು ಮೂರು ಜನ ನಿಲ್ಬಿಟ್ಟೋಗಾರೆ. ಈಗ ನಾವು ಮೂರು ಜನ ಹೋದರೆ ಅಮ್ಮ ಏನು ಮಾಡೋರೆ, ಎತ್ತ ಮಾಡಿದ್ದಾರೆ ನೋಡೋದು. ನಮ್ಮಣ್ಣ ನಮ್ಮ ಭಾವನವ್ರು ಬರ್ತಾ ಇದ್ದಾರೆ, ಇನ್ನು ಬಂದರೆ ಆಯಿತು. ಈ ಒಂದು ದಿನಕ್ಕೆ ಎಷ್ಟು ದಿನದಿಂದ ಕಾಯ್ತಾ ಇದ್ವಿ, ಎಷ್ಟೆಲ್ಲ ತಯಾರಿ ಮಾಡಬೇಕು, ಏನಾದರೂ ಮರ್ತವಾ ಬಿಟ್ವಾ, ಇನ್ನೇನು ತೊಗೊಳ್ಳೋದು ಇನ್ನೇನು ತೊಗೊಳ್ಳೋದು ಅಂತ ಹೇಳಿ ಫೈನಲಿ ಆಯಿತು, ಬಂತು, ಮುಗಿಯುತ್ತೆ ಅಷ್ಟೆ.
ಈಗ ನಾವು ಬಂದಿದ್ದು ಚೈತು ಫಂಕ್ಷನ್ ಹಾಲ್ ಹತ್ರ. ಇಲ್ಲಿ ಬಂದಿದ ತಕ್ಷಣ ಫಸ್ಟು ಅವ್ರೇನು ಮೇಕಪ್ ಇರ್ತಾರೆ, ಆ ಒಂದು ಫ್ರೆಶ್ ಫೀಲಲ್ಲೇ ಒಂದಷ್ಟು ಫೋಟೋಸ್ಗಳನ್ನ ಫೋಟೋಗ್ರಾಫರಲ್ಲಿ ಫೋಟೋ ತೊಗೊಳ್ತಾಯಿದ್ರು. ನಾನು ಹಾಗೆ ಸಣ್ಣ ಪುಟ್ಟ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ನಾವು ಮಾಡಿದ್ದಂಥ ಫಂಕ್ಷನ್ ಹಾಲ್ದು ಫೋಟೋಸ್ ತೋರಿಸಿದ್ದೀನಿ. ಜೊತೆಗೆ ಚೈತು ಸಣ್ಣ ಪುಟ್ಟ ಫೋಟೋಸ್ ಮಾತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಸುಮಾರು ಫೋಟೋಸ್ಗಳಿದ್ದಾವೆ. ಜೊತೆಗೆ ಇದು ಬ್ಯಾಕ್ಗ್ರೌಂಡ್ ಡಿಸೈನ್ ಆ ರೀತಿಯಾಗಿ ಮಾಡಿದಂಥದ್ದು. ನಾನು ಬರುವಷ್ಟರಲ್ಲಿ ಆಲ್ರೆಡಿ ನಾನು ಹೇಳ್ದಾಗೆ ಅಮ್ಮ ಬಂದು ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಆಮೇಲೆ ಬಂದು ನಮ್ಮ ಭಾಗ್ಯಕ್ಕನವರು ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ಳೋದಕ್ಕೆ, ಜೋಡಿಸೋದಕ್ಕೆ ರೆಡಿ ಆಗ್ತಾಯಿತ್ತು. ಬಟ್ ಇಲ್ಲಿ ಏನಂದರೆ ಅಮ್ಮ ಎರಡೆರಡು ತಟ್ಟೆನ ಒಂದೊಂದಕ್ಕೆ ಮಿಕ್ಸ್ ಅಂದರೆ ಇಟ್ಬಿಟ್ಟು ತಟ್ಟೆಗಳು ಕಾಣಿಸ್ತಾ ಇಲ್ಲ, ಇಲ್ಲಿ ಎಷ್ಟು ತಟ್ಟೆ ತೊಗೊಂಬಂದಿದ್ದೆ ಏನು ಅಂತ. ನಾನು 25 ತಟ್ಟೆ ಮಾಮೂಲಿ ಆ ಪ್ಲೇಟ್ಸ್ ಏನು ಬೇಕೋ ಅಷ್ಟು ತಂದಿದ್ದೆ. ಬಟ್ ಇಲ್ಲಿ ಡಬಲ್ ಡಬಲ್ ಹಾಕಿರೋದ್ರಿಂದ ಕನ್ಫ್ಯೂಷನ್ ಆಗಿತ್ತು. ಅದ್ರ ಬಗ್ಗೆನೇ ಇಲ್ಲಿ ಮಾತಾಡ್ತಾ ಇದ್ವಿ.
ಇಲ್ವಾ ತಟ್ಟೆ ಇಲ್ವಾ?
ಅಲ್ಲಿ ಮಡಗ್ಬಿಟ್ಟಿದ್ವಿ.
ಅವ್ವೋ, ಎಲ್ಲ ಜೋಡಿ ಜೋಡಿ ಹಾಕಿರ್ತೀರಾ ಅನ್ಸುತ್ತೆ ನೋಡಿ, ಎಲ್ಲ ಜೋಡಿ ಜೋಡಿ ಇರಬೇಕು.
ನೋಡವಾಗರೇ.
25 ತಟ್ಟೆ ಹಂಗೆ ಫುಲ್ ಕೊಟ್ಟಿದ್ದೀನಿ ನಾನು.
ನೋಡಪ್ಪ, ಚೆನ್ನಾಗಿದೆ.
ಹಾಂ, ನಿನ್ನ ಮೊಮ್ಮಗಳು ನೋಡಿದ್ಯಾ ಹೆಂಗೆ ರೆಡಿ ಮಾಡಿದ್ದೀನಿ?
ಸೂಪರು. ನೋಡಿದೆ, ಸಖತ್ತಾಗಿ ಮಾಡಿ ನೋಡಾಯ್ತು.
ಇಲ್ಲ, ಜೋಡಿ ಏನ್ ಮಾಡಿಲ್ಲ, ಎಲ್ಲ ಕರೆಕ್ಟ್ ಆಗಿದ್ದಾವೆ.
ಅಮ್ಮಂಗಂದೆ
ನೋಡ ಅಲ್ಲಿ, ನೋಡ ಅಲ್ಲಿ.
ಎಲ್ಲ ಎರಡೆರಡು ಹಾಕಿಟ್ಟವ್ರು ನಮ್ಮಮ್ಮ.
ಅಯ್ಯೋ, ಎಲ್ಲೋ ಆತಾಗ ಹಾಕ್ಬಿಟ್ಟಿಡು.
ನಾನು ಅದಕ್ಕೆ 25 ಇದ್ದಿದ್ದು ಅಂತ ಅಂದಿದ್ದು.
ನೋಡವಾಗರೇ.
ಎಲ್ಲ ನಮ್ಮಮ್ಮ ಜೋಡಿಸ್ಕೊಂಡವ್ರೆ.
ಇಲ್ಲ, ಯಾವುದೂ ಇಲ್ಲ ಅದ್ರೊಳಗೆ.
ಫ್ಯಾನ್ ಹಾಕೋಬೇಕಿತ್ತು ಕಣಮ್ಮ ಇಲ್ಲಿ.
ನಮ್ಮ AC on ಮಾಡ್ಲಾ?
ಅದು ಮಾಡಿದ್ದೀನಿ ಎರಡ. ನನಗೆ
ವಾ, ಸಣ್ಣ ಮಾಡಿ
ನನಗೇನು
ಬೇಡ ಬಿಡು.
ಎರಡೆರಡು ಹಾಕ್ಬಿಟ್ಟಿದ್ದೀನಿ ನಿಂಗೂ. ಓ ಹೋಗತ್ತಾಗೆ. ಕಾಯಿ ಮಾಡ್ಕೋ.
ಕಾಯಿ ಮರ್ತೋಗಿತ್ತಂತ ಫೈನಲ್ ಕಾಯಿ ತಗೊಂಬಂದೆ.
ಇದು ಇವಾಗ ಅದೇನು ನೀನು ಡೆಕೋರೇಷನ್ ಮಾಡ್ಕೊಳ್ಳೋಣ ಅದೇನು.
ಏಯ್ ಸೈಡ್ ಮಾ ಕೂಲ್, ಇಲ್ಲಿ ಇಡ್ತೀನಿ ನಾನು. ಮನೆ ಇಟ್ಬಿಡ್ತೀನಿ ಫಸ್ಟು, ಬೊಂಬೆ ಇಟ್ಬಿಟ್ಟು.
ಸರಿ ಸರಿ, ಅದೇನು ನೀನು ಮಾಡು, ನೋಡ್ತಿದ್ದೀವಿ ಈಗ. ಅದು ಹೆಂಗೆ ನೀನು ಡೆಕೋರೇಷನ್ನು
ನಾನು ಕರ್ಚೀಫ್ ಕೊನೆಗೂ ನಮ್ಮ ಅಮ್ಮನೇ ತರಂಗಾಯ್ತು, ನಾನು ತರಲಿಲ್ಲ.
ಅಕ್ಕ, ಇಬ್ರು ಒಂದೇ ಸೀಟಲ್ಲಿ ಕೂತ್ಕೋಬೇಕಾ?
ಮುಡ್ಕೊಂಡು ಮಗನೇ ಅಂದ್ರೆ.
ನಾನೇ ಫಸ್ಟ್ ಕೂತ್ಕೊಂಡು.
ಮಗನೇ.
ನಾನೇ ಫಸ್ಟ್ ಕೂತ್ಕೊಂಡು. ಗಾಳಿನೇ ಬರಲ್ಲ ನನಗೆ, ಗಾಳಿ ಬರಲ್ಲ.
ಫೈನಲಿ ನಾನೇನು ಅಂದ್ಕೊಂಡಿದ್ದೆ ಅದೇ ರೀತಿಯೇ ಬ್ಯಾಕ್ಗ್ರೌಂಡ್ ಡಿಸೈನ್ ಆಗ್ಬೋದು, ಒಂದು ಡೆಕೋರೇಷನ್ ಆಗ್ಬೋದು ಬಂದಿತ್ತು. ನನಗೆ ಇದೇ ಒಂದು ವೈಟ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲೇ ನಾನು ಸೆಲೆಕ್ಟ್ ಮಾಡಿದ್ದೆ. ಜೊತೆಗೆ ಇನ್ನೂ ಒಂದು ಕಲರ್ ಕಾಂಬಿನೇಷನ್ ಯೋಚನೆ ಮಾಡಿದ್ದೆ, ಗ್ರೀನ್ ಕಲರಲ್ಲಿ ಕೂಡ, ಅಂದರೆ ಗರಿಯಲ್ಲಿ ಎಣಿತಾರಲ್ವ ಆ ಥರದ್ದು ಒಂದು ಥೀಮಲ್ಲೂ ಕೂಡ ನೋಡಿದ್ದೆ. ಜೊತೆಗೆ ಈ ಥರ ಒಂದು ಬ್ಯಾಕ್ಗ್ರೌಂಡ್ ವೈಟ್ ಕಾಂಬಿನೇಷನಲ್ಲೂ ಕೂಡ ನೋಡಿದ್ದೆ. ನನಗೇನೋ ಈ ಒಂದು ವೈಟ್ ಕಲರ್ ಕಾಂಬಿನೇಷನ್ಸಲ್ಲಿ ಡಾರ್ಕ್ ಕಲರ್ ಸೀರೆ ಉಟ್ಕೊಂಡ್ರೆ ಒಂದು ಸ್ವಲ್ಪ ಫೋಟೋಗೂ ಕೂಡ ಹೈಲೈಟ್ ಆಗಿರುತ್ತೆ, ಜೊತೆಗೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಈ ಥರ ಒಂದು ಬ್ಯಾಕ್ಗ್ರೌಂಡ್ ಡಿಸೈನ್ನ ನಾನು ಸೆಲೆಕ್ಟ್ ಮಾಡಿದ್ದಂಥದ್ದು. ಅಂದರೆ ಸುಮಾರು ನಮ್ಮ ಮನೆಯವರು ಬ್ಯಾಕ್ಗ್ರೌಂಡ್ ಡಿಸೈನ್ ಆಗ್ಬೋದು ಎಲ್ಲನೂ ಕೂಡ ಅವ್ರು ಸೆಲೆಕ್ಟ್ ಮಾಡಿರ್ತಾರೆ. ಬಟ್ ಏನು ಅಂತಂದರೆ ಅದನ್ನು ಸೆಲೆಕ್ಟ್ ಮಾಡೋದು, ಫೈನಲ್ ಡಿಸೈಡ್ ಮಾಡೋದು ನಾನಾಗಿರ್ತೀನಿ. ಜೊತೆಗೆ ಕಲರ್ ಕಾಂಬಿನೇಷನು ಅಷ್ಟೇ, white and purple colour combination ಇತ್ತು. ಬಟ್ ನನಗೆ ವೈಟ್ ಆ್ಯಂಡ್ ಯೆಲ್ಲೋ ಮಧ್ಯದಲ್ಲಿ ಸ್ವಲ್ಪ ಗ್ರೀನಿಶ್ ಆಗಿ ಬರಬೇಕು ಅಂತ ಹೇಳಿ ನಾನು ಕಸ್ಟಮೈಸ್ ಮಾಡಿಸ್ಕೊಂಡು ಮಾಡಿದ್ದಂಥದ್ದು. ಇದೇ ಥರ ಕಲರ್ ಬಂದರೆ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಚೈತು ಕಲರ್ ಸ್ಯಾರಿ ಪರ್ಪಲ್ ಮತ್ತು ನಾನು ಕಲರಲ್ಲೂ ಸ್ವಲ್ಪ ಮರೂನಿಶ್ ಇರೋದ್ರಿಂದ ವೈಟ್ ಆ್ಯಂಡ್ ಮರೂನ್ ಬಂದರೆ ಬ್ಯಾಕ್ಗ್ರೌಂಡ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ವೈಟ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ ಜೊತೆಗೆ ಸ್ವಲ್ಪ ಗ್ರೀನಿಶ್ ಈ ಥರ ಒಂದು ಸೆಲೆಕ್ಟ್ ಮಾಡಿದ್ದಂಥದ್ದು. ಯಾವ ರೀತಿಯಾಗಿದೆ ಡೆಕೋರೇಷನ್ ಆಗ್ಬೋದು, ಜೊತೆಗೆ ನಾನು ರೆಡಿಯಾಗಿರೋದು ಎಲ್ಲನೂ ಕೂಡ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ ಇಲ್ವಾ ನನ್ನ ಒಂದು ಐಡಿಯಾದಲ್ಲಿ ನಾನು ಮಾಡಿಸಿರುವಂಥದ್ದು. ಜೊತೆಗೆ ಈ ಒಂದು ಕಾರಣಕ್ಕೆ ಚೈತನ್ಯಗೆ ನಾನು ಡಾರ್ಕ್ ಕಲರ್ ಸೀರೆ ತೊಗೊಂಡಿದ್ದು. ಸುಮಾರು ಜನ ಮೆನ್ಷನ್ ಮಾಡ್ತಾಯಿದ್ರಿ, ಗ್ರೀನ್ ಕಲರ್ ಸೀರೆ ತೊಗೋಬೇಕಿತ್ತು ನೀವು, ಇಲ್ಲಾಂತಂದರೆ ಈಗ ಟ್ರೆಂಡ್ ಏನಿದೆ ಟಿಶ್ಯೂ ಸ್ಯಾರೀಸಲ್ಲಿ ತುಂಬ ಜರಿ ಜರಿ ಎಲ್ಲ ಇದೆಯಲ್ವ ಆ ಟೈಪಲ್ಲಿ, ಮತ್ತು ಈಗ ಇರುವಂಥ ಟ್ರೆಂಡ್ ಕಲರ್ ಅದನ್ನೇ ತೊಗೋಬೋದಿತ್ತು ಸುಷ್ಮಾ ಅಂತ ಸುಮಾರು ಜನ ಹೇಳಿದ್ರಿ. ಬಟ್ ನನ್ನ ತಲೆಯಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ಇದ್ದಿದ್ದರಿಂದ ನಾನು ಸ್ವಲ್ಪ ಡಾರ್ಕ್ ಕಲರ್ ಸ್ಯಾರಿನ ನಾನು ಸೆಲೆಕ್ಟ್ ಮಾಡಿದ್ದು. ನನಗೇನೋ ನನಗೆ ಇಷ್ಟ ಆದಾಗೆ ನನ್ನ ಮಗಳಿಗೆ ನಾನೇ ಅಲಂಕಾರ ಮಾಡಿ ನಾನು ಅಂದ್ಕೊಂಡ ಹಾಗೆ ಪ್ರತಿಯೊಂದೂ ನಡೀತು ಅನ್ನೋದು ತುಂಬ ಖುಷಿ ಆಯಿತು. ಫೈನಲಿ ಇವಾಗ ಎಲ್ಲನೂ ಕೂಡ ಇದನ್ನು ನಾನೇ ಜೋಡಿಸ್ಕೊಂಡೆ. ಅಂದರೆ ಅಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ರಲ್ಲ, ನಂಗೆ ಮೇಯ್ನ್ ಬೊಂಬೆ ಯಾವ ರೀತಿ ಇಡಬೇಕು, ಅದರ ಮುಂದೆ ಕಳಶ ಇಡುವಂಥದ್ದು, ದೀಪ ಇಡುವಂಥದ್ದು, ಇದಿಷ್ಟು ನಂದಾಗಿತ್ತು. ಇನ್ನು ಉಳಿದಿದ್ದೆಲ್ಲ ಅಮ್ಮನೇ ಜೋಡಿಸಿದಂಥದ್ದು. ಈ ಎಲ್ಲ ವೀಡಿಯೋನ ಮಾಡಿಕೊಟ್ಟಿದ್ದು ನನ್ನ ಕ್ಲೋಸ್ ಫ್ರೆಂಡ್ ಹಾಸನಿಂದ ಬಂದಿದ್ದರು ನಂದಿನಿಯವರಂತ. ಅವರ ಸಹಾಯದಿಂದ ನನಗೆ ವೀಡಿಯೋಸ್ ಆಯಿತು. ಯಾಕಂದರೆ ಯಾರೂ ವೀಡಿಯೋ ಮಾಡೋರು ಇರಲಿಲ್ಲ, ಫೈನಲಿ ಅವ್ರು ವೀಡಿಯೋ ಮಾಡಿದರು. ಇದೆಲ್ಲ ಫೋಟೋಸು ಸ್ವಲ್ಪ ಏನು ಕ್ಯಾಪ್ಚರ್ ಆಗಿತ್ತು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೋದರಮಾವ ಆಗಿರುವಂತಹ ನಮ್ಮ ಮನೆಯವರ ಅಕ್ಕನ ಮಗ ಇವರು, ಅವರ ಮಗನ ಕೈಲಿ ನಾವು ಇವಾಗ ಹಾರ ಹಾಕ್ಸ್ತಾ ಇದ್ದೀವಿ. ನನಗೆ ಸೊಪ್ಪು ಹಾಕಬೇಕಾದ್ರೆ ನಮ್ಮ ವೆಂಕಟೇಶ್ ಅಂತ ಏನಿದ್ದ ಹುಡುಗ, ಅವನ ಕೈಲಿ ಇವರಿಬ್ಬರು ಸೇರಿಸ್ಕೊಂಡು ಆ ಕಡೆ ಈ ಕಡೆ ನಿಲ್ಲಿಸಿ ಹಾರ ಹಾಕ್ಸ್ಬೇಕು ಅಂತ ಇದ್ದೆ. ಬಟ್ ಆವತ್ತೇನಾಯಿತು ಅಂತಂದರೆ ಅವನು ಅವ್ನ ಫ್ಯಾಮಿಲಿ ಕರ್ಕೊಂಬರೋದಕ್ಕೆ ಅಂತ ಹೇಳಿ ಮನೆಗೆ ಹೋಗಿ ಎಷ್ಟೊತ್ತಾದರೂ ಬಂದಿರಲಿಲ್ಲ, ಟೈಮ್ ಆಗ್ತಾಯಿತ್ತು. ಹಾಗಾಗಿ ಒಬ್ರ ಕೈಲೇ ಮಾಡಿಸೋ ಹಾಗಾಯಿತು.
ನೀವು ಸ್ಟೇಟ್ ಅಂದ್ಕೊಳ್ಳಿ, ಬೆಂಡಾಗ್ಬೇಡಿ. ರೆಡಿ, ಸ್ಮೈಲ್ ರೆಡಿ. ಹಾಗೆ ರೀ. ಆಯ್ತು, ಮುಂದೆ ನೋಡಿ. ಹಾಗೆ ರೀ. ಹಾಗೆ ಒಂದು ಸೆಕೆಂಡ್.
ಹಾಂ ತಗೊಳ್ಳಿ ಆಂಟಿ, ಹಾಂ ತಗೊಳ್ಳಿ. ಅದು ಮುಟ್ಸೇ ಇಲ್ಲ ಯಾರೂ. ಸ್ವಲ್ಪ ಭಾರ ಅದೇ ಹಂಗೆ.
ಮುಂದೆ ನೋಡಿ.
ಎಷ್ಟು ಬೇಗ ಈ ದಿನ ಮುಗ್ದೋಯ್ತು ಅಂತ ಅನಿಸ್ತದೆ ನನಗೆ ನಿಜವಾಗ್ಲೂ. ಫೋಟೋಸ್ ಎಲ್ಲ ನೋಡ್ತಾ ಇದ್ದರೆ ಅಥವಾ ಈಗ ನನಗೆ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ರೆ ಈ ದಿನ ಎಷ್ಟು ಚೆನ್ನಾಗಿತ್ತಲ್ವ, ಎಷ್ಟು ಬೇಗ ಮುಗೀತಲ್ವ ಅಂತ. ನನ್ನ ಫ್ಯಾಮಿಲೀಲಿ ಸ್ವಲ್ಪ ಜನನ ಮಾತ್ರ ನಾನು ಕರೆದಿದ್ದಂಥದ್ದು. ನಮ್ಗೆ ಯಾರು ಒಳ್ಳೆಯದನ್ನು ಬಯಸ್ತಾರೆ ಅಂಥವ್ರನ್ನ ಮಾತ್ರ ಫ್ಯಾಮಿಲಿಲಿ ಇನ್ವೈಟ್ ಮಾಡಿದ್ದು. ಹಾಗೆ ಕ್ಲೋಸ್ ಫ್ರೆಂಡ್ಸ್ ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ವಿ. ನಿಜವಾಗ್ಲೂ ಇಲ್ಲೊಂದು ಸ್ವಲ್ಪ ಫ್ಯಾಮಿಲಿಗಿಂತ ಫ್ರೆಂಡ್ಸೇ ಜಾಸ್ತಿ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ನನ್ನ ನೇಬರ್ಸ್ ಆಗಿರ್ಬೋದು ಅಥವಾ ನಾನು ಈಗಿರೋ ಏರಿಯಾದಲ್ಲಿ ಸುಮಾರು ವರ್ಷದಿಂದ ನನಗೆ ಪರಿಚಯ ಇರುವಂಥ ಆಂಟಿಯವರೆಲ್ಲರೂ, ಯಾಕಂದರೆ ನಾನು ಈ ಏರಿಯಾಗೆ ಬಂದು 14 ವರ್ಷ ಆಯ್ತಾ ಬಂತು, ಈ ಒಂದೇ ಏರಿಯಾದಲ್ಲೇ ಇರುವಂಥದ್ದು. ಹಂಗಾಗಿ ಇಲ್ಲಿ ಆಂಟಿದಿರೇ ಸ್ವಲ್ಪ ಜಾಸ್ತಿ ನನಗೆ ಪರಿಚಯ. ಜೊತೆಗೆ ಫ್ರೆಂಡ್ಸು ಕೂಡ ಅಷ್ಟೇ ಇದ್ದಾರೆ. ಹಾಸನಿಂದ ಆಗ್ಬೋದು, ಕನಕಪುರ, ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ಎಷ್ಟೋ ನನ್ನ ಫ್ರೆಂಡ್ಸ್ಗಳು. ಇವರೆಲ್ಲ ಹೇಗೆ ಪರಿಚಯ ಆದರು ಅಂತ ಹೇಳ್ಕೊಳ್ಬೇಕು ಅಥವಾ ಹೇಳಬೇಕು ಅಂದರೆ ಅದೊಂದು ಸ್ವಲ್ಪ ಪವಾಡ ಥರನೇ ಅನಿಸುತ್ತೆ ನನಗೆ. ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ದೀವಿ. ಜಸ್ಟು ಒಂದು ಫೋನ್ ಕಾಂಟ್ಯಾಕ್ಟಿಂದ ಎಷ್ಟು ಯಾವ ಲೆವೆಲಿಗೆ ಒಂದು ಫ್ರೆಂಡ್ಶಿಪ್ ಇದೆ ಅಂತಂದರೆ, ನನ್ನ ಮೇಲೆ ಅವ್ರು ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದರೆ, ನಾನು ಎಲ್ಲರಿಗೂ ಕೂಡ ಜಸ್ಟ್ ಒಂದು WhatsApp ಮೆಸೇಜಲ್ಲಿ ನಾನು ಇನ್ವೈಟ್ ಮಾಡಿದ್ದಂಥದ್ದು. ಪ್ರತಿಯೊಬ್ಬರು ಬಂದಿದ್ದರು, ಇನ್ವೈಟ್ ಮಾಡಿದ್ರು. ಎಷ್ಟು ದೂರದಿಂದ ಬಂದಿದ್ದರು ಅಂತಂದರೆ ಅದು ಹೇಳ್ಕೊಳ್ಳೋಕೆ ಅಸಾಧ್ಯ. ಎಷ್ಟು ಪ್ರೀತಿ ಒಂದು ಇದೆಯಲ್ಲ, ಅದಕ್ಕೆ ನಾನು ಖುಷಿ ಪಡ್ತೀನಿ. ಅದಕ್ಕೋಸ್ಕರ ನಾನು ಹೇಳೋದು ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಎಲ್ಲೋ ಒಂದು ಕಡೆ ನಮಗೋಸ್ಕರ ಆಗ್ತಾರೆ ಅಂತ. ಬಟ್ ಖುಷಿ ಆಗುತ್ತೆ. ಫೈನಲಿ ನಮ್ಮ ಭಾವನವರು ಕೂಡ ಲಾಸ್ಟಲ್ಲಿ ಬಂದರು. ಅವ್ರು ಬಂದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಆಯಿತು ಅಂತಂದರೆ ಫಂಕ್ಷನಲ್ಲಿ ಆಲ್ಮೋಸ್ಟ್ ಶುರುವಾಗಿ ಒಂದು ಮಿಡಲಲ್ಲಿ ಇತ್ತು ಅಂತ ಹೇಳ್ಬೋದು. ಆ ಟೈಮಿಗೆ ನಮ್ಮ ಭಾವನವ್ರು ಬಂದರು. ಹಾಗೆ ಅಕ್ಕಂಗೆ ಹೇಳ್ಬಿಟ್ಟಿದ್ದೆ, ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಆಗ್ಬೋದು, ಬಳೆ ಮತ್ತು ಗಿಫ್ಟ್ ಎಲ್ಲನೂ ಕೂಡ ಪ್ರತಿಯೊಬ್ಬರಿಗೂ ನೀವೇ ಕೊಡಬೇಕು ಅಕ್ಕ ಅಂತ. ಯಾಕಂದರೆ ನಾವು ಇಲ್ಲಿ ಬರೋರು ಹೋಗೋರನ್ನ ಮಾತಾಡ್ಸೋದಾಗತ್ತೆ, ಜೊತೆಗೆ ಫೋಟೋಸ್ ಅಂತ ಹೇಳಿ ಓಡಾಡೋದಿರತ್ತೆ. ಯಾರಿಗೆ ಏನು ಕೊಡ್ತೀವಿ ಕೊಡಲ್ಲ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ಏನೇ ಪೂಜೆ ಮಾಡಿದರೂ ಕೂಡ ನಾನು ನಮ್ಮ ಭಾಗ್ಯಕ್ಕ ಅವ್ರಿಗೆ ಕೊಟ್ಬಿಡ್ತೀನಿ, ಅಕ್ಕ ನೀವೇ ಎಲ್ಲರಿಗೂ ಕೂಡ ನೀಟಾಗಿ ಕೊಡಿ ಅಂತ ಹೇಳಿ ಅವ್ರು ಅವನ್ನೆಲ್ಲ ನೋಡ್ಕೊಂಡು.
ಮಾಡ್ತಾ ಇದ್ದೆ ಅದಕ್ಕೆ ಹೋಗು.
ಹೋಗು, ನಮ್ಮ ಮನೆಗೆ ಹೋಗು. ಅಲ್ಲಿ ಬರ್ಫಿ, ಬಾದಾಮ್ ಬರ್ಫಿ, ಜಾಜಿ ಬರ್ಫಿ, ತುಪ್ಪ ಎಲ್ಲ ಇದೆ.
ಎಲ್ಲ ತಿನ್ಸ್ಬಿಟ್ಟು ಏನ್ ಮಾಡ್ಬಿಡ್ತಿ?
ನಮ್ಮ ಮೊಮ್ಮಗಳು ಸಾಕು ಮನೆಗೆ.
ನಾನಂತೂ ನೋಡ್ಕೊಳ್ಳೋದು ಇವಾಗ ಹೇಳ್ಬಿಡ್ತೀನಿ. ನಿಮ್ ತಾತನೇ ಸಾಕ್ತಾನೆ, ಅದು ಹೆಂಗೆ ಸಾಕಿಸ್ಕೋಪ, ನನ್ಗಂತೂ ಗೊತ್ತಿಲ್ಲ.
ಹೆಂಗಾಯ್ತಪ್ಪ ಊಟ ಎಲ್ಲ?
ಫಸ್ಟ್ ಕ್ಲಾಸ್ ಆಗಿದೆ, ಜಾಸ್ತಿನೇ ಆಯ್ತು. ಬರ್ಲಾ?
ಹೋರಪ್ಪ ಅಲ್ಲಿ ಊಟ ನೀನು ತಗೊಂತೀನಿ.
ಆ ಹುಡುಗನ ಊಟ ಕಳ್ಸ್ಬೇಕಲ್ಲವ?
ಅವ ಊಟ ಕಳ್ಸ್ಬೇಕಣವ. ಅಲ್ಲಿ ಫೋನ್ ಮಾಡ್ತಾ ಇದ್ದ.
ಊಟಕ್ಕೆಲ್ಲ ಫೋನ್ ಮಾಡಿದ್ದೆ, ಐಸ್ ಅಂತ ಫೋನ್ ಮಾಡಿದ್ದು.
ಅಲ್ಲಿ 2:30 ಕಣ.
ಸರಿ, 2:30 ಆಯ್ತು ಅದೇ.
ಇಲ್ಲಿ ಅಪ್ಪ ಅಂತೂ ಮೊಮ್ಮಗಳನ್ನ ಯಾವಾಗ ಅವ್ರ ಮನೆಗೆ ಅವ್ರು ಕರ್ಕೊಂಡು ಹೋಗ್ತಾರೋ ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ರು. ಆನಂತರ ಅವರು ಅಂಗಡಿಗೆ ಹೋದರು. ಇದು ಕೆಲವೊಂದು ಫೋಟೋಸ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕೆಂತಂದರೆ ನಂಗೆ ನಿಜವಾಗ್ಲೂ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಷ್ಟೋ ವೀಡಿಯೋಸ್ ಇತ್ತು ಅಂತಂದರೆ ಮಾಡಿದರೆ ಸುಮಾರು ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಬೋದಿತ್ತು. ಬಟ್ ನನಗೆ ನಿಮಗೆ ಗೊತ್ತಿರುತ್ತೆ, ಫಂಕ್ಷನ್ಸಲ್ಲಿ ನಾವು ಅಲ್ಲಿ ಇರೋದು ಬಿಟ್ಟು ಫೋಟೋ ವೀಡಿಯೋ ಅಂತ ಹೇಳಿ ನಿಂತರೆ ನಮ್ಮ ಮನೆಯವ್ರಿಗೂ ಕೋಪ ಬರುತ್ತೆ, ಜೊತೆಗೆ ನೋಡೋರ್ಗೂ ಕೂಡ ಅದು ಬೇರೆ ಥರ ಫೀಲ್ ಅನಿಸುತ್ತೆ ಅಂತ ನಾನು ಆದಷ್ಟು ಎಷ್ಟು ಸಾಧ್ಯ ಅಷ್ಟು ಮಾತ್ರ ನಾನು ಫ್ರೀ ಆದಾಗ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನು ಉಳಿದಿದ್ದೆಲ್ಲ ಫೋಟೋಸ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ಅದರಲ್ಲೂ ಫೋಟೋಸ್ ಸುಮಾರಿದೆ, ಅದರಲ್ಲಿ ಕೆಲವೊಂದು ಫೋಟೋಸ್ನ ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇರೋದು. ಹಾಗೆ ಇಲ್ಲಿ ಭಾಗ್ಯ ಮ್ಯಾಮ್ ಅವರು ಕೂಡ ಬಂದರು, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಸುಮಾರು ಸರಿ ನನ್ನ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ. ಜೊತೆಗೆ ವರಮಹಾಲಕ್ಷ್ಮಿ ವ್ಲಾಗಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಗಿರೀಶ್ ಸರ್ ಅವರು, ಭಾಗ್ಯ ಮ್ಯಾಮ್ ಅವರು ಹೇಗೆ ನನಗೆ ಪರಿಚಯ ಏನು ಅಂತ ಹೇಳಿ ಹೊಸಬ್ರು ನೋಡೋರಿಗೆ ನಾನು ಹೇಳ್ತಾ ಇರೋವಂಥದ್ದು ಈ ಒಂದು ವಿಚಾರ. ಹಾಗಾಗಿ ಮ್ಯಾಮ್ ಅವರು ಕೂಡ ಬಂದರು. ಅಂದರೆ ಲಾಸ್ಟ್ ಇನ್ನೇನು ನಾವು ಚೈತುಗೆ ಮಡ್ಲು ತುಂಬುವಂಥ ಟೈಮ್ ಅಂತ ಹೇಳ್ಬೋದು. ಆ ಟೈಮಲ್ಲಿ ಬಂದರು ಸರ್ ಮತ್ತು ಮ್ಯಾಮ್ ಇಬ್ಬರು, ಭಾಗ್ಯ ಮ್ಯಾಮ್ ಇಬ್ಬರು ಕೂಡ. ನಾನು ಏನಂತಂದರೆ ಮೊದಲೇ ನಾನು ಪ್ರತಿಯೊಂದು ಲೀಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾವುದೇ ಒಂದು ಫಂಕ್ಷನ್ ಆದರೂ ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಆಗ್ಬೋದು ಅಥವಾ ಏನಾದರೂ ಒಂದು ಪ್ರಿಪ್ರೇಷನ್ ಇರ್ಬೋದು, ಪ್ರತಿಯೊಂದು ನನಗೆ ಒಂಥರ ಇವತ್ತೇನು ಕೆಲಸ ಮಾಡಬೇಕು, ಇವತ್ತೇನು ಮಾಡಬೇಕು, ಅವತ್ತಿನ ದಿನ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಬೇಕು, ಯಾರಿಗೆ ಫಸ್ಟ್ ಏನು, ಅದ್ರ ನೆಕ್ಸ್ಟ್ ಏನು ಅಂತಾರೆ ಆ ಥರ ಎಲ್ಲ ಟೈಮ್ ಪ್ಲ್ಯಾನ್ ಮಾಡ್ಕೊಂಡು ನಾನು ಕೆಲಸ ಮಾಡೋದ್ರಿಂದ ನಂಗೆ ನಿಜ ಏನು ತುಂಬ ಕಷ್ಟ ಅನಿಸಲ್ಲ, ದುಃಖ ಅನಿಸಲ್ಲ. ಬಟ್ ಎಷ್ಟೇ ಒಂದು ತಯಾರಿ ಮಾಡ್ಕೋಬೇಕು ಅಥವಾ ಏನೇ ಒಂದು ಬರೆದಿಟ್ಕೊಂಡು ನಾವು ಮಾಡಿದ್ರು ಕೆಲವೊಂದು ಫಂಕ್ಷನಲ್ಲಿ ಏನಾದರೂ ಒಂದು ಮರಿತೀವಿ ಅಂತಂದ್ರೆ ಇದ್ದೇ ಇರುತ್ತಲ್ಲ, ಅದೇ ಥರನೇ ನಾನು ಕೂಡ ಈ ಒಂದು ಮಡ್ಲು ತುಂಬ ಟೈಮಲ್ಲಿ ಒಂದು ಟವಲ್ ಒಂದು ಮರೆತುಬಿಟ್ಟಿದೆ ಹೊಸದು ತೊಗೊಳ್ಳೋ ಅಂಥದ್ದು. ಜೊತೆಗೆ ಮನೇಲಿದ್ದಿದ್ದು ಯಾವುದೂ ಕೂಡ ತಂದಿರಲಿಲ್ಲ. ಫಂಕ್ಷನ್ ದಿನ ಅವತ್ತಿನ ದಿನ ಸಾಯಂಕಾಲ ಚೈತುಗೆ ಮಡ್ಲು ತುಂಬಬೇಕು, ಒಂದು 5 ಜನ ಮುತ್ತೈದೆಯರ ಕೈಲಿ ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಅವತ್ತಿನ ದಿನ ಅಲ್ಲಿರುವಂಥದ್ದನ್ನು 5 ಅಲ್ಲಿ ತಟ್ಟೆ ಎಲ್ಲ ಇರುತ್ತಲ್ಲ, ಮತ್ತೆ ಲಾಸ್ಟಲ್ಲಿ ಎಲ್ಲನೂ ಮುಟ್ಟಿಸ್ಬಿಟ್ಟು ಅದರಲ್ಲಿ ಎಲ್ಲನೂ ಕೂಡ ಒಂದೊಂದು ಅಂದರೆ ಒಂದು 5 ಬಗೆ ಥರದ್ದು ಅದರೊಳಗಡೆ ಅಂದರೆ ಮಡ್ಲು ತುಂಬುವಂಥದ್ದು, ಟವಲ್ ಹಾಕ್ಬಿಟ್ಟು ಅದರಲ್ಲಿ ಮಡ್ಲು ತುಂಬುವಂಥದ್ದು. ಆ ಟೈಮ್ಗೆ ಹೇಗೂ ಭಾಗ್ಯ ಮ್ಯಾಮ್ ಬಂದರು, ನಾನು ಅದೇ ಹೇಳಿದೆ, ಫಸ್ಟು ಏನು ಶಾಸ್ತ್ರ ಮಾಡ್ತೀವಿ ಆ ಟೈಮಲ್ಲಂತೂ ಬರಲಿಲ್ಲ ಮ್ಯಾಮ್, ಹೋಗಲಿ ಫೈನಲಿ ಲಾಸ್ಟಲ್ಲಾದರೂ ಬಂದ್ರಲ್ಲ ಅದೇ ಖುಷಿ ಆಯಿತು ಅಂತ ಅಂದೆ ಅವ್ರಿಗೆ. ನಾನೇ ವೀಡಿಯೋ ಮಾಡ್ತಾಯಿದ್ದೆ ಇದನ್ನು ನೋಡಿಬಿಟ್ಟು ಗಿರೀಶ್ ಸರ್ ಹೇಳ್ತಾಯಿದ್ರು, ನೀವು ಹೋಗಿ ಮ್ಯಾಮ್ ನಾನೇ ಮಾಡ್ತೀನಿ ಅಂತಿದ್ರು. ಇಲ್ಲ ಬಿಡಿ ಸರ್ ನಾನೇ ಮಾಡ್ತೀನಿ ಅಂತ ಸುಮಾರು ಹೊತ್ತು ಸ್ವಲ್ಪ ತಿಟ್ಕೊಂಡೆ. ಆಮೇಲೆ ಹೇಳಿದರು, ಎಷ್ಟೊತ್ತು ಅಂತ ನೀವೇ ಮಾಡ್ತೀರಾ, ನಿಮ್ಮ ಮಗಳು ವೀಡಿಯೋದಲ್ಲಿ ನೀವು ಕಾಣಿಸ್ಕೋಬೇಕಲ್ವ, ನೀವು ಹೋಗಿ ನಾನು ಆರಾಮ್ಸೆ ವೀಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆನಂತರ ಗಿರೀಶ್ ಸರ್ ಅವ್ರಿಗೆ ನಾನು ವೀಡಿಯೋ ಮಾಡೋದಕ್ಕೆ ಕೊಟ್ಟು ಆಮೇಲೆ ನಾನು ಬಂದೆ. ಇವಾಗ ಇಲ್ಲಿ ಏನು ಶಾಸ್ತ್ರ ಮಾಡ್ತಿದ್ದಾರೆ, ಇವ್ರು ಬಂದು ಲತಾ ಅಂತ ಹೇಳಿ, ಇವರು ಕನಕಪುರದಿಂದ ಬಂದಿರೋದು. ಇವರು ಕೂಡ ನನ್ನ ಫ್ರೆಂಡೇ ಆಗಬೇಕು. ಇವರು ಕೂಡ ಲಾಸ್ಟಲ್ಲೇ ಬಂದರು. ಆಮೇಲೆ ಎಲ್ಲರೂ ಒಟ್ಟಿಗೆ ನಾವು ಊಟಕ್ಕೆ ಕೂತಿದ್ದಂಥದ್ದು.
ಒಂದು 3 ತಟ್ಟೆ ಕೊಡ.
ಹಾಂ, ಹ್ಞೂ, ಇವಾಗ ಹೋಗೋಣ ಊಟಕ್ಕೆ. ಆಯ್ತು, ಮುಗೀತು.
ಆಯ್ತು, ಹಾಗೆ ಎಲ್ಲರೂ ಬಂದು ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ.
ಹಿಡ್ಕೋ
ನೋಡಿ, ನೀವು ಮುಂದೆ ಹತ್ರ ಬನ್ನಿ, ಮುಂದೆ ನೋಡಿ. ಒಂದ್ ಸೆಕೆಂಡ್ ನೋಡಿ, ಸ್ಮೈಲ್.
ಇದು ಯಾರು ಮಡ್ಲಕ್ಕಿ ಇಟ್ಕೊಂಡವ್ರೆ ಅಂತ.
ಬಿಡ್ತಾಳೆ ಇವತ್ತು ಫುಲ್ಲು. ಅಲ್ಲ ಚೈತು? ಹಾಂ, ಓ, ಇನ್ನೂ ಸಣ್ಣ ಆಗಬೇಕು. ಹಾಂ.
ಹಾಂ, ನೀನು ಲೈಬ್ರರಿ ನೋಡ್ಕೊಂಬಂದ. ನನ್ನ ಮಗಳು ಅವಾಗ್ಲಿಂದ ಅದೇ ಹೇಳ್ತಾ ಇದ್ಲು, ಅಮ್ಮ ಪ್ಲೀಸ್ ಊಟ ಮಾಡ್ಕೊತೀನಿ ಫಸ್ಟು ಬಿಟ್ಬಿಡಮ್ಮ ನನ್ನನ್ನು, ನೋಡೋಕ್ಕಾಗ್ತಾ ಇಲ್ಲ. 21 ಡೇಸ್ ಆಗಿತ್ತು ಸಪ್ಪೆ ಊಟ. ಸರಿ ಸರಿ. ಹಾಂ, ಅಲ್ಲೋದ್ರು ಅಣ್ಣ ಗೊತ್ತಿಲ್ಲ ಗೊತ್ತಿಲ್ಲ. ಹಾಂ, ಇದೇನಿದು?
ನಾನು ಸ್ಕಿಪ್ ಮಾಡಿದ ಜಾಗ ಬಿಟ್ಟು ನೆಕ್ಸ್ಟ್ ಹಾಕೋದು. ಯೂನಿಕಾರ್ನ್ ಕಾರ್ನ್ ಇರುತ್ತಲ್ಲ, ಯೂನಿಕಾರ್ನ್ ಕೊಂಬು ಇರುತ್ತೆ ಅದೇ ಥರ ಇರುತ್ತೆ.
ಹಾಂ, ಇದು ಏನಂತ ಗೊತ್ತಾಗಿಲ್ಲ,
ಏನಿದು?
ಅವ್ರಿಗೂ ಗೊತ್ತಿಲ್ಲ. ಓ, ತಾಟಿ ನಿಂಗ್ದಾ? ಇದು ತಾಟಿ ನಿಂಗ್ದು ಏನೋ ಫ್ರೈ ಮಾಡಿರೋದು.
ಖಾರ.
ಹಾಂ, ಸ್ವೀಟ್ ಸ್ವೀಟ್ ಖಾರ ಖಾರ.
ಅನ್ನಿಸ್ತಿರೋ ತಾಟಿನಿಂಗ್ ಅಂತ.
ಅಂದರೆ ಮಿಕ್ಸು, ತಾಟಿ ನಿಂಗು ಗ್ರೇಪ್ಸು.
ನನಗಂತೂ ಊಟ ನೋಡ್ತಾ ಇದ್ದಂಗೆ ಫಸ್ಟ್ ತಿಂದರೆ ಸಾಕು ಅನ್ನೋ ಥರ ಅನಿಸ್ಬಿಟ್ಟಿತ್ತು. ನನ್ನ ಮಗಳಿಗೂ ನನಗೂ ಇಬ್ರಿಗೂ ಸೇಮ್ ಹಾಗೆ ಅನಿಸಿತ್ತು ಅಂತ ಅನ್ಬೋದು. ಯಾಕಂದ್ರೆ 4 ಗಂಟೆ ಆಗಿತ್ತು, ಹೊಟ್ಟೆ ಬೇರೆ ಹಸಿತಾಯಿತ್ತು. ಬೆಳಗ್ಗೆ ಒಂದು ಇಡ್ಲಿ ತಿಂದಿದ್ದು ಫಂಕ್ಷನ್ ಮುಗಿಯೋವರೆಗೂ. ಬಟ್ ಮುಖದಲ್ಲಿ ಆ ಒಂದು ಊಟದ ಫೀಲ್, ಹೊಟ್ಟೆ ಹಸಿವು ಅನ್ನೋ ಥರ ಇರಲಿಲ್ಲ, ಫುಲ್ ಹ್ಯಾಪಿಯಾಗಿದ್ವಿ. ಬಟ್ ನಾವು ಊಟಕ್ಕೆ ಕೂತಾಗ ವೀಡಿಯೋ ಮಾಡೋದಕ್ಕಿಂತ ಫಸ್ಟ್ ತಿಂದರೆ ಸಾಕು ಅನ್ನೋ ಥರ ಅನಿಸ್ತಾಯಿತ್ತು ನನಗೆ. ಸುಮಾರು ವೆರೈಟೀಸ್ ಕೂಡ ಇತ್ತು, ಅದರಲ್ಲಿ ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಕೆಲವೊಂದು ಐಟಮ್ಸ್ನ ಇಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಟ್ ನನಗಂತೂ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ, ಜಾಸ್ತಿ ಸ್ವೀಟ್ಸೇ ಇತ್ತು.
ನೀನು ಎಲ್ಲಿ ನಿನ್ನ ಕುಂಡ್ರಸಲ್ವ ಅಂದ್ಬಿಟ್ಟು ಊರಿಗೆ ಮುಂಚೆ ಕುತ್ಕೊಬಿಟ್ಟಿದ್ದೀ ಲೆಕ್ಕ ಹಾಕೋ ನೀನು.
ಹ್ಞೂ, ಅದಕ್ಕೆ ಫಸ್ಟು ಅಮ್ಮ ಊಟಕ್ಕೆ ಕೂರ್ಲ, ಫಸ್ಟ್ ಊಟಕ್ಕೆ ಕೂರ್ಲ ಅಂತ.
ಎಲ್ಲಿ
ಏ ಸುಜ್ಜು,
ನಮ್ಮ ಕುಂಡ್ರಸ್ದೆ ಹೋಯ್ತದೆ ಅಂದ್ಬಿಟ್ಟು.
ಏ ಸುಜ್ಜು, ಕ್ಯಾರೆ ಸುಜ್ಜು,
ನನ್ನ
ಕರ್ದೆ, ನಾನು ಕರ್ದೆ.
ಅದಕ್ಕೆ ಫಸ್ಟ್ ಎಲ್ಲ ತಿನ್ಕೊಂಬಿಡೋಣ ಅಂತ ಅವಳು.
ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ ವೆರೈಟಿನೂ ಸ್ವಲ್ಪ ಡಿಫ್ರೆಂಟಾಗೇ ಇತ್ತು ಅಂತ ಹೇಳ್ಬೋದು. ನನಗಂತೂ ಅದು ಯಾವುದಾದ್ರು ಏನಂತಾರೆ ತಾಟಿನಿಂಗ್ ಅಂತ ಹೇಳ್ತೀವಲ್ಲ ಅದರದ್ದು, ಮತ್ತು ಇನ್ನೊಂದೇನೋ ಫ್ರೂಟ್ಸ್ ಆ್ಯಡ್ ಮಾಡಿದರು ಅದಕ್ಕೆ ಹಾಕಿಬಿಟ್ಟು ಸ್ವೀಟು ಖಾರ ಥರ ಒಂದು ಗೊಜ್ಜು ಥರ ಅಥವಾ ಪಲ್ಯ ಥರ ಇತ್ತು. ತಾಟಿನಿಂಗ್ದು ಫಸ್ಟ್ ಟೈಮ್ ನಾನು ತಿಂದಿದ್ದು, ತುಂಬ ಚೆನ್ನಾಗಿತ್ತು. ಆನಂತರ ಕುಕುಂಬರ್ದು ಜ್ಯೂಸ್ ಒಂದು ಕೊಟ್ಟಿದ್ದರು. ಜ್ಯೂಸ್ ಅಂತಂದರೆ ಅದೊಂಥರ ಸೂಪ್ ಟೈಪಲ್ಲಿ ಮಾಡಿದರು, ಅದು ಕೂಡ ಚೆನ್ನಾಗಿತ್ತು. ಸುಮಾರು ಜನ ನನ್ನ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರೂ ಅದೇ ಹೇಳ್ತಾಯಿದ್ರು, ಊಟ ಎಲ್ಲ ಮಾತ್ರ ಸೂಪರಾಗಿತ್ತು ಸುಷ್ಮಾ, ತುಂಬ ವೆರೈಟೀಸು ಇತ್ತು, ಅಷ್ಟೇ ಚೆನ್ನಾಗೂ ಇತ್ತು ಅಂತ. ಒಂದು 4 ಥರ ಸ್ವೀಟು ಕೂಡ ಇತ್ತು. ಹಲಸಿನ ಹಣ್ಣಿನ ಪಾಯಸ, ಡ್ರೈ ಜಾಮೂನು, ರಸ್ಮಲಾಯಿ, ಹಾಗೆ ಹೋಳಿಗೆ, ಜೊತೆಗೆ ಪುಳಿಯೋಗರೆನೂ ಕೂಡ ಸ್ವಲ್ಪ ಮಾಡಿಸಿದ್ರು ನಮ್ಮ ಮನೆಯವರು. ಅದು ಯಾಕೆ ಗೊತ್ತಿಲ್ಲ, ಹಬ್ಬ ಯಾವ್ದಾದ್ರು ಪೂಜೆ ಮಾಡಿದರೆ ಪುಳಿಯೋಗರೆ ಮಾಡೋದು ನೋಡಿದ್ದೀನಿ. ನಮ್ಮ ಮನೆಯವ್ರು ಹೋಗಿ ಹೋಗಿ ಇದಕ್ಕೂ ಪುಳಿಯೋಗರೆ ಮಾಡಿಸ್ಬಿಟ್ಟಿದ್ದಾರೆ. ಪುಳಿಯೋಗರೆ, ಹಪ್ಪಳ, ಆಮೇಲೆ ಏನೋ ಒಂದು ರೋಲ್ ಕೊಟ್ಟಿದ್ರು, ಕ್ಯಾರೆಟ್ ರೋಲ್ ಟೈಪು, ಅದು ಕೂಡ ತುಂಬ ಚೆನ್ನಾಗಿತ್ತು.
ನಂತರ ಚಪಾತಿ ಮತ್ತು ಮಸಾಲ ರೊಟ್ಟಿನೂ ಕೂಡ ಇತ್ತು. ಅದಕ್ಕೆ ಕರಿ ಚಟ್ನಿ ಅಂತಲೂ ಮಾಡಿದರು. ಮತ್ತು ಕ್ಯಾಶ್ಯೂದು ಪಲಾವ್, ಪಪ್ಪು, ಮೊಸರು, ಈ ಥರ ಸುಮಾರು ವೆರೈಟೀಸ್ ಇತ್ತು.
ತಿಂತಾ ಇದ್ದಾರೆ ಆಗ್ಲೇ ಅಮ್ಮ. ದೊಡ್ಡಮ್ಮ, ಬಿಸಿ ಇತ್ತಲ್ಲ ನೀರು ಕೈ ತೊಳಿಯಕ್ಕೇನು?
ಸ್ಪೆಷಲ್ ಏನಪ್ಪ ಅಂದರೆ ಆರೆಂಜ್ ಫ್ರೂಟ್ಸ್ ಏನಿರುತ್ತೆ ಆ ಫ್ರೂಟ್ಸ್ ಒಳಗಡೆ ಇರುವಂಥ ಹಣ್ಣೆಲ್ಲ ತೆಗೆದ್ಬಿಟ್ಟು ಆ ಒಂದು ಮೇಲ್ಗಡೆ ಕೋಟಿಂಗ್ ಸಿಪ್ಪೆ ಏನಿತ್ತು ಅದರೊಳಗಡೆ ಐಸ್ ಕ್ರೀಮ್ನ ಫಿಲ್ ಮಾಡಿದರು. ಆರೆಂಜ್ ಐಸ್ ಕ್ರೀಮ್ನ ಟೇಸ್ಟು ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಅದನ್ನು ಕೂಡ ಇಷ್ಟಪಟ್ಟರು. ಸುಷ್ಮಾ ಸ್ವಲ್ಪ ಡಿಫ್ರೆಂಟಾಗಿತ್ತು ಐಸ್ ಕ್ರೀಮ್ ಅಂತ ಹೇಳಿದರು. ಯಾಕಂದರೆ ಫ್ರೂಟ್ಸ್ ಒಳಗಡೆ ಐಸ್ ಕ್ರೀಮ್ನ ಫಿಲ್ ಮಾಡಿಕೊಟ್ಟಿದ್ರಲ್ಲ, ಹಾಗಾಗಿ ನಾನಂತೂ ಎಲ್ಲನೂ ತಿಂದೆ. ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದರೆ 4 ಗಂಟೆ ಆಗೋಗ್ಬಿಟ್ಟಿತ್ತ, ಸುಸ್ತಾಗೋಗ್ಬಿಟ್ಟಿತ್ತ. ಏನಾದರೂ ತಿಂದ ಸುಮ್ಮನೆ ಕೂರೋಣ ಅಂತಂದರೆ ಹಂಗೆ ಕೂರಂಗೂ ಇಲ್ಲ, ಎಲ್ಲೂ ಸುಮಾರು ಕೆಲಸಗಳಿತ್ತು. ಇದನ್ನೆಲ್ಲ ಎತ್ತಿಡೋ ಅಂಥದ್ದು, ಇದೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಇನ್ನು ಎಲ್ಲನೂ ಹೇಗೆ ತೊಗೊಂಬಂದು ಜೋಡಿಸಿ ಫುಲ್ ರೆಡಿ ಮಾಡ್ತೀವೋ ಹಾಗೆ ಪ್ರತಿಯೊಂದೂ ಎತ್ಕೊಂಡು ಹೋಗಬೇಕು. ಹಾಗೆ ನನಗಂತೂ ಇಲ್ಲಿ ಹೂವುಗಳ್ನ ನೋಡ್ತಾಯಿದ್ರೆ ಅವಾಗ ಐಡಿಯಾನೇ ಬರಲಿಲ್ಲ ನನಗೆ, ಎಷ್ಟೊಂದು ಹೂವು ಇದ್ದಾವೆ, ಇದನ್ನೆಲ್ಲ ತೊಗೊಂಬಂದಿದ್ರೆ ಒಂದು ಸ್ವಲ್ಪ ದಿನನಾದ್ರೂ ಕೂಡ ಇದು ಮಾಡ್ಬೋದಿತ್ತು, ವಾಸಲ್ಲಿ ಹಾಕಿಡ್ಬೋದಿತ್ತು. ನನ್ನ ಮಗ ತೊಗೊಂಬಂದ, ಹಂಗೂ ಕೂಡ ಅವ್ನಿಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ತೊಗೊಂಬಂದ. ನಾನು ಯಾವುದೂ ಅಷ್ಟು ಹೂವನ್ನೇ ತೊಗೊಂಬರಲಿಲ್ಲ. ಆನಂತರ ಎಲ್ಲ ಮನೆಗೆ ಬಂದ್ವಿ, ಎಲ್ಲನೂ ಕೂಡ ತೊಗೊಂಡು. ಇವರು ನನ್ನ ಫ್ರೆಂಡು, ನನ್ನ ಮಗಳಿಗೆ ತರೋದಲ್ಲದೆ ಗಿಫ್ಟು ನನಗೂ ಕೂಡ ತೊಗೊಂಬಂದಿದ್ರು. ಅದನ್ನೇ ನಾನು ಹೇಳ್ತಾ ಇದ್ದೆ, ನನಗೆ ಫಂಕ್ಷನ್ ಮಾಡ್ಕೊಂಡಿದ್ದೀನ ಅಥವಾ ನನ್ನ ಮಗಳಿಗೆ ಮಾಡಿದ್ದೀನ, ಇಲ್ಲ ಅಮ್ಮ ಮಗಳು ಇಬ್ಬರಿಗೂ ಈ ಥರ ಗಿಫ್ಟ್ಗಳು ತರೋದಕ್ಕೆ ಅಂತ. ಪರವಾಗಿಲ್ಲ ಸುಷ್ಮಾ, ನಾನು ಪ್ರೀತಿಯಿಂದ ನಿಮಗೋಸ್ಕರ ತಂದಿರುವಂಥದ್ದು ನಿಮಗಾಗಿನೇ ಅಂತಲೇ ಹೇಳಿ ನನ್ನ ಕೂರಿಸಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನನಗೂ ಕೂಡ ಗಿಫ್ಟ್ ಎಲ್ಲನೂ ಕೊಟ್ಟರು. ಹೀಗೆ ಮನೆಗೆ ಬಂದು ಸ್ವಲ್ಪ ಟಯರ್ಡ್ ಫೀಲ್ ಆಗಿತ್ತು. ಎಲ್ಲರೂ ಹಾಗಾಗಿ ಕೂತಿದ್ವಿ, ಇಡೀ ಮನೆ ತುಂಬ ಜನ ಇದ್ದರು. ಈ ಥರ ಇತ್ತು ನಮ್ಮ ಒಂದು ಚೈತನ್ಯ ನನ್ನ ಮಗಳ ಹಾಫ್ ಸ್ಯಾರಿ ಫಂಕ್ಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye. ಎಲ್ಲರೂ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, thank you so much.